ಏ ಸಮಾಚಾರ ಆರಾಮ?
ತಗೊಂಡಿದ್ದಾನೆ. ಜೊತೆಗೆ ಹೊಟ್ಟೆ ನೋವು, ಡಯರಿಯಾ ಬಂದಿದೆ. ಹನ್ನೆರಡು ಮುಕ್ಕಾಲು ಶುರುವಾಗಿದೆ.
ಹ್ಞೂ ಹ್ಞೂ
ಫುಡ್ ಪ್ರಿಪೇರ್ ಮಾಡಿದ್ರು ರಾತ್ರಿ ಅನ್ನ, ಸಾಂಬಾರು, ಮುದ್ದೆ.
ಹ್ಞೂ
ಎಲ್ಲರೂ ಕಾಮನ್ ಆಗಿ ಅದೇ ತಿಂದಿದ್ದಾರೆ. ಈಗ ನಮ್ಮಲ್ಲಿ ಹಾಕಿರೋ ಟ್ರೀಟ್ಮೆಂಟ್ ರಾತ್ರಿ ಜಿ ಎಚ್ ಅಲ್ಲಿ.
ಹ್ಞೂ ವಾಮಿಟ್ ಏನಿಲ್ಲ?
ವಾಂತಿ ಆಗಿದೆಯೇನಪ್ಪ?
ವಾಮಿಟ್ ಸ್ವಲ್ಪ ಟೈಮ್ ತಗೊಳುತ್ತೆ. ಎಲ್ಲರಿಗೂ ಸ್ವಲ್ಪ ಓ ಆರ್ ಎಸ್ ಇದು ಎಲ್ಲ ಕೊಡಿ, ಹಾಟ್ ವಾಟರ್ ಕೊಡಿ, ಟೇಕ್ ಕೇರ್ ಆಫ್ ದೆಮ್. ಸ್ವಲ್ಪ ಕಿಚಡಿ ಥರ ಏನಾದರೂ ಮಾಡಿ, ಹ್ಮ್, ಸ್ವಲ್ಪ ಸಾಫ್ಟ್ ಫುಡ್ ಕೊಡಿ ಅವರಿಗೆ, ಸಾಫ್ಟ್ ಫುಡ್ ಕೊಡಿ. ಹ್ಞೂ ಏನಾದರೂ ಹೊರಗಡೆ ಇದು ಆಗಿರುತ್ತೆ, ಇಲ್ಲ ಹೊರಗಡೆ ನೀರು ಕುಡ್ದಿರ್ತಾರೆ, ಎನಿಥಿಂಗ್. ಬಟ್ ಯಾರಿಗೂ ಏನು ಸೀರಿಯಸ್ನೆಸ್ ಇಲ್ಲ.
ಇಲ್ಲ.
ಒಂಬತ್ತು ಜನಕ್ಕೆ ಮಾತ್ರ, ಓನ್ಲಿ ಡಿಸೆಂಟ್ರಿ ಏನಿಲ್ಲ.
ಹ್ಞೂ ಕಂಡು ಇದನ್ನ ಮಾಡ್ತಿದ್ರು. ಅದಾದಮೇಲೆ ಮತ್ತೆ ನೀವು ಏನೋ ಡಿಪಾರ್ಟ್ಮೆಂಟ್ ರೂಲ್ಸು ಮತ್ತೆ ಚೇಂಜ್ ಮಾಡಿರಿ. ಚೆನ್ನಾಗಿ ನಡೀತಾ ಇತ್ತು. ಯಾಕೆಂದರೆ ನಾವು ಇಲ್ಲೇ ನೋಡಿರೋದ್ರಿಂದ ಇಲ್ಲಿ ಎಲ್ಲ ಕ- ಸ್ವಚ್ಛತೆ ಇರ್ಬೋದು, ಎಲ್ಲದರಲ್ಲೂ ಕ್ಲೀನಾಗಿ ಎಲ್ಲ ವ್ಯವಸ್ಥೆ ಮಾಡ್ಕೊಂಡು ಮಾಡ್ತಿದ್ರು. ಆಮೇಲೆ ಚೇಂಜ್ ಆಯಿತು. ಚೇಂಜ್ ಆದಮೇಲೆ ನೆಕ್ಸ್ಟು ಇನ್ನೊಬ್ರು ಬಂದರು. ಬಂದಾದ್ಮೇಲೆ ಒಬ್ಬ ಹುಡುಗ, ಈಗ ಅದು ಸಿಬ್ಬಂದಿ ಮಾಡೋ ಕೆಲಸನ ಹುಡುಗ ಮಾಡಿ ಆ ಥರ ಎಲ್ಲ ಮೈ ಮೇಲೆಲ್ಲ ಸಾಂಬಾರು ಬಿದ್ದು ಅವ್ನ್ ಗಾಯ ಆಗಿ ಎಲ್ಲ ಈ ಥರದ ಸಮಸ್ಯೆ ಆಯಿತು. ಈಗ ಮತ್ತೆ ಈ ಥರದ್ದಾಗಿದೆ.
ಅಲ್ಲಿ ಮಗು ಕೈ ಮೇಲೆ ಸಾಂಬಾರು ಚೆಲ್ಲೋದಕ್ಕೆ, ಕಾಲೇಜ್ ಹುಡುಗನ ಕೈ ಮೇಲೆ ಸಾಂಬಾರು ಚೆಲ್ಲೋದಕ್ಕೆ ಅವರು ಪಾತ್ರೆ ಇಳಿಸ್ಕೊಳ್ಳೋದಕ್ಕೆ ಒಬ್ಬ ಅಡುಗೆಯವ್ರು ಸಹಾಯ ಕರೆದಿದ್ದಾರೆ ಹುಡುಗನ್ನ. ನಾನು ಇಳಿಸ್ತೀನಿ ಬನ್ನಿ ಆಂಟಿ, ನಮ್ಗೆ ಊಟ ಕೊಡಿ, ಲೇಟ್ ಆಯಿತು ಅಂತೇಳಿ ಹೋಗಿದ್ದಾರೆ. ಆ ಟೈಮಲ್ಲಿ ಅವರು ಅಡುಗೆಯವರು ಮತ್ತು ಸ್ಟೂಡೆಂಟ್ ಇಳಿಸೋವಾಗ ಪಾತ್ರೆ ಜಾರಿದೆ. ಜಾರಿ ಕೆಳಗೆ ಬಿದ್ದಾಗ ಅದರಲ್ಲಿರೋ ಸಾಂಬಾರು, ಬಿಸಿ ಸಾಂಬಾರು ಕೈ ಮೇಲೆ ಸಿಡಿದಿದೆ. ಆದರೂ ಬೊಬ್ಬೆ ಬಂದು ಸ್ವಲ್ಪ ಗಾಯ ಆಯಿತು. ಆ ಮಗುನ ಹಾಸ್ಪಿಟ್ಲಿಗೆ ಸೇರಿಸಿದ್ವಿ. ಅವ್ರ ಪೇರೆಂಟ್ಸನ್ನು ಬರ್ಕೊಟ್ರು, ಇದು ನಾನೇ ಸ್ವತಃ ಹೋಗಿದ್ದು, ಹೋಗಿ ಇಳ್ಸೋಕೆ ಸಹಾಯ ಮಾಡೋಕೆ ಹಿಂಗಾಯ್ತು ಅಂತ ಹೇಳಿದ್ರು. ಆ ಸಂಬಂಧ ಯಾವ ಅಡುಗೆಯವ್ರು ನಿರ್ಲಕ್ಷ್ಯತೆ ಮಾಡಿದ್ರು, ಅಡುಗೆಯವ್ರು ಮಾಡಬೇಕಾಗಿರೋ ಕೆಲಸನ ಹುಡುಗರಿಗೆ ಹೇಳಿ ಮಾಡಿಸಿದ್ರು ಅನ್ನೋ ಕಾರಣಕ್ಕೆ ಅವ್ರ ಮೇಲೆ ಸಸ್ಪೆನ್ಷನ್ ಮಾಡಿದ್ದೀವಿ. ಇಲ್ಲಿರ್ತಕ್ಕಂಥ ಐದರಿಂದ ಆರು ಜನ ಅಡುಗೆಯವ್ರನ್ನು ಬದಲಾಯಿಸಿದ್ದೀವಿ, ಅವ್ರು ಬೇರೆ ಕಡೆ ತೆಗೆದಾಕಿದ್ದೀವಿ. ಅವ್ರನ್ನ ತೆಗೆದು ಬೇರೆ ನಿಯೋಜನೆ ಮಾಡಿದ್ವಿ. ಅವರು ಮಾಡ್ಕೊಂಡು ಹೋಗೋಕ್ಕೆ ಕಟ್ಟುನಿಟ್ಟಿನ ಸೂಚನೆಯನ್ನು ಕೊಟ್ಟಿದ್ದೀವಿ.
ಈಗ ಹಳೆ ಸಬ್ ಸಿಬ್ಬಂದಿನೇ ಮತ್ತೆ ಲಾಬಿ ಮಾಡ್ತಾ ಇದ್ದಾರೆ, ನಾವು ಇಲ್ಲಿಗೆ ಬರಬೇಕು ಅಂತ ಹೇಳಿ ಇಲ್ಲೇನೆ ಒಂದು ಚರ್ಚೆ ನಡೀತಾ ಇದೆ ಸರ್.
ಅಲ್ಲ, ಅದಿದೆ, ನಾವು ಅದಕ್ಕೆ ಅವಕಾಶ ಕೊಡ್ತಾ ಇಲ್ಲ.
ಹಾಂ ಸರ್.
ನಮಗೆ ಮಕ್ಕಳು ಹಿತದೃಷ್ಟಿ ಭಾಳ ಮುಖ್ಯ, ನಿಲಯದ ನಿರ್ವಹಣೆ ಭಾಳ ಮುಖ್ಯ. ಅವ್ರು ಯಾವುದೇ ಇನ್ಫ್ಲೂಯೆನ್ಸ್ ಮಾಡಿದ್ರು ಸಹ ಅಂಥದಕ್ಕೆ ಅವಕಾಶ ಕೊಡೋದಿಲ್ಲ. ಇಲಾಖೆಯಿಂದ ಭಾಳ ಕಟ್ಟುನಿಟ್ಟಿನ ಕ್ರಮವನ್ನು ತಗೊಂಡಿದ್ದೀವಿ. ಖಂಡಿತವಾಗ್ಲೂ ಆಗಿರೋ ಕ್ರಮದ ಬಗ್ಗೆ ವಾಪಸ್ ತಗೊಳ್ಳೋಂಥ ಪ್ರಶ್ನೆ ಇಲ್ಲ.
ಅವರು ಏನಿದೆ ಅದು ಎಂಕ್ವೈರಿ ಎದುರಿಸಲಿ. ಈಗ ಹೊಸ ಅಡುಗೆಯವ್ರನ್ನ ಡೆಪ್ಯೂಟ್ ಮಾಡಿದ್ವಿ. ಅವರು ಅವರಿಂದ ಶಿಸ್ತುಬದ್ಧವಾದಂಥ ಕೆಲಸವನ್ನು ಮಾಡಿಸೋದಕ್ಕೆ ಇಲಾಖೆಯಿಂದ ಕ್ರಮ ವಹಿಸ್ತೀವಿ ಸರ್.
Okay sir.